ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸಹನಾ ಅಂತ. ನಾವು ಸೂಡ ಗ್ರಾಮದ, ಸೂಡ ಅನ್ನೋ ಒಂದು ಪುಟ್ಟ ಗ್ರಾಮದಿಂದ ಬಂದವರು. ಇವತ್ತು ನಾನು ನಿಮ್ಮ ಮುಂದೆ ನಮ್ಮ ತಂದೆ ಹಿಂದೆ ಕುಡಿತದ ಚಟಕ್ಕೆ ತುತ್ತಾಗಿ ಯಾವ ರೀತಿ ಕಷ್ಟವನ್ನು ನಾವು ಅನುಭವಿಸಿದ್ವಿ ಅನ್ನುವಂತಹ ನಮ್ಮ ಕಷ್ಟ ದಿನಗಳನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಆ್ಯಕ್ಚುಲಿ ನಾವು ಬಹಳ ಹಿಂದೆ ಅಪ್ಪ ಕುಡಿತ ಅನ್ನೋ ಚಟಕ್ಕೆ, ದುಶ್ಚಟಕ್ಕೆ ಒಳಗಾಗಿದ್ರು. ಆಗ ಬಹಳನೇ ಕಷ್ಟ ಇತ್ತು ನಮಗೆ. ಮನೆಯಲ್ಲಿ ಒಂದು ತುತ್ತಿನ ಊಟಕ್ಕೂ ಕೂಡ ಕಷ್ಟಪಡ್ತಿದ್ದವ್ರು ನಾವು. ಮೂವರು ಹೆಣ್ಮಕ್ಳು ನಾವು. ಮೂವರು ಕೂಡ ಎಜುಕೇಷನಲ್ಲಿ ನಾವು ತುಂಬ ಒಳ್ಳೆ ರೀತಿಯಲ್ಲಿ ಕಲಿತಾ ಇದ್ವಿ, ಒಳ್ಳೊಳ್ಳೆ ಪ್ರತಿಭೆಗಳಿದ್ವು. ಆದರೆ ಅದನ್ನು ಸಪೋರ್ಟ್ ಮಾಡಲಿಕ್ಕೆ ನಮ್ಮ ಮುಂದೆ ಯಾರೂ ಇರ್ತಾ ಇರಲಿಲ್ಲ. ಅಂತಹ ಕಷ್ಟ ಕಷ್ಟ ಕಾಲದಲ್ಲಿ ಇದ್ವಿ ನಾವು. ಹಾಗಿರುವಾಗ ಅಪ್ಪನ ಈ ದುಶ್ಚಟ ನಮ್ಮ ಪ್ರತಿಭೆಗೆ ಅಥವಾ ನಮ್ಮ ಕಲಿಕೆಗೆ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡ್ತಾ ಇದ್ವು. ಬಹಳ ಕಷ್ಟ ಅನುಭವಿಸ್ತಾರೆ ನಮ್ಮ ಅಮ್ಮ. ಅದ್ರ ಜೊತೆಗೆ ನಮ್ಮ ಕಣ್ಣಿಗೆ ಬಿದ್ದದ್ದು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಒಂದು ಹೊಸ ಯೋಜನೆ. ದುಶ್ಚಟಕ್ಕೆ ಬಿದ್ದಂತಹ ಅವರನ್ನ ಹೊರಗೆಳೆದು ಒಂದು ಹೊಸ ಜೀವನವನ್ನು ಅವರಿಗೆ ಕಲ್ಪಿಸಿಕೊಡ್ಬೇಕು, ನವ ಜೀವನವನ್ನ ಕಟ್ಕೊಡ್ಬೇಕು ಅನ್ನುವಂತಹ ಒಂದು ಹೊಸ ಅವರ ಯೋಜನೆ ಆಗಿತ್ತು ಅದು ಮದ್ಯವರ್ಜನ ಶಿಬಿರ. ಅದರಲ್ಲಿ ಶ್ರೀಯುತ ವಿವೇಕ್ ವಿನ್ಸೆಂಟ್ ಪಾಯಸ್ ಇವರು ಮುತುವರ್ಜಿಯನ್ನು ವಹಿಸಿ ಮೂಡುಬಿದ್ರೆಯಲ್ಲಿ ಆಳ್ವಾಸ್ನಲ್ಲಿ ನಡೆದಂತಹ 100ನೇ ಮದ್ಯವರ್ಜನ ಶಿಬಿರಕ್ಕೆ ನಮ್ಮ ಅಪ್ಪನನ್ನ ಸೇರಿಸಿದ್ರು. ಆವತ್ತು ಆ ಸೇರಿಸುವಂತ ವೇಳೆ ಕೂಡ ಅಮ್ಮ ಬಹಳಷ್ಟು ಕಷ್ಟಪಟ್ಟು ಸುಳ್ಳನ್ನ ಹೇರಿ ಅಲ್ಲಿಗೆ ಅವ್ರನ್ನ ಸೇರಿಸಿದ್ರು. ತದನಂತರ ನಮ್ಗೆ ಭರವಸೆ ಇರಲಿಲ್ಲ ಅವ್ರು ಬಿಡ್ತಾರೆ ಅಂತ. ಆದ್ರೆ ಅಲ್ಲಿ ಕೇಳಿದಂತಹ ಕೆಲವು ಮಾಹಿತಿಗಳು, ಕೊನೆ ದಿನಕ್ಕೆ ನಾನು ಅಲ್ಲಿಗೆ ಹೋಗಿದ್ದೆ. ಅವತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಆ ಒಂದು ಸಭೆಗೆ ಬಂದಿದ್ರು. ಆಗ ಅವ್ರು ಹೇಳಿದ್ದಿಷ್ಟೇ, ನಮ್ಮ ಈ ಮದ್ಯದ ಶಿಬಿರದಿಂದ ಖಂಡಿತ ನಿಮ್ಮಪ್ಪ ಚೆನ್ನಾಗಾಗ್ತಾರೆ, ಎಲ್ಲರೂ ಒಳ್ಳೇದಾಗ್ತಾರೆ, ಎಲ್ರಿಗೂ ಶುಭ ಆಗುತ್ತೆ ಅಂತ ಹೇಳಿದ್ರು. ಅವರ ಆ ಶುಭ ನುಡಿ ನಿಜ ಆಯಿತು ಅನ್ನೋದೇ ನಂಗೆ ಆಶ್ಚರ್ಯ. ಆ ತದನಂತರ ನಾನು ಭಾಷಣ, ಇಂಥ ಚರ್ಚಾ ಸ್ಪರ್ಧೆಗಳೆಲ್ಲ ಹೋಗೋದ್ರಲ್ಲಿ ನನ್ನ ಹವ್ಯಾಸ ಆಗಿತ್ತು. ಅವರ ಮದ್ಯವರ್ಜನ ಶಿಬಿರಗಳಿಗೆ ನಾನು ಹೋಗಿ ಸ್ಪೀಚನ್ನು ಕೊಡೋಕೆ ಸ್ಟಾರ್ಟ್ ಮಾಡಿದ್ದೆ. ಒಂದಿನ ನಾನು ಹೋಗದೇ ಇದ್ದಾಗ ವೀರೇಂದ್ರ ಹೆಗ್ಗಡೆ ಅವರು ನನಗೆ ಆಶೀರ್ವಾದನ ಮಾಡಿದ್ರು. ಆ ಹುಡುಗಿ ತನ್ನ ಅಳಿಲು ಸೇವೆಯನ್ನ ನನ್ನ ಕಾರ್ಯಕ್ಕೆ ಕೊಡ್ತಾ ಇದೆ, ಆ ಹುಡುಗಿಗೆ ಇನ್ನೂ ಒಳ್ಳೇದಾಗುತ್ತೆ ಅಂತ. ಆವತ್ತು ಶುರುವಾದಂತಹ ನನ್ನ ಜೀವನದ ಹೊಸ ದಿನಗಳು ಇವತ್ತಿನವರೆಗೂ ನಿಂತಿಲ್ಲ. ಇವತ್ತು ನಾನು ಒಳ್ಳೆ ಸ್ಟೇಜಲ್ಲಿ ಇದ್ದೀನಿ. ನಾನಿವತ್ತು LLB ಮಾಡ್ತಾ ಇದ್ದೀನಿ ವೈಕುಂಠ ಬಾಳಿಗದಲ್ಲಿ, ನಿಟ್ಟೆಯಲ್ಲಿ ಡಿಗ್ರಿಯನ್ನು ಮುಗಿಸಿದ್ದೇನೆ. ಅದಕ್ಕೆಲ್ಲ ಎಲ್ಲದಕ್ಕೂ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಇದೆ ಅನ್ನೋದನ್ನ ನಾನು ಮನಸಾರೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿವೇಕ್ ವಿನ್ಸೆಂಟ್ ಪಾಯಸ್ ನಮ್ಗೆ ಯಾವಾಗಲೂ ಈಗಲೂ ಕಾಲ್ ಮಾಡ್ತಾ ಇರ್ತಾರೆ, ಹೇಗಿದ್ದಾರಪ್ಪ, ಹೇಗಿದ್ದಾರೆ ಮನೇಲಿ ಅಂತ ಈಗಲೂ ಕೇಳ್ತಾರೆ. ಬಹಳ ಖುಷಿಯಾಗಿದ್ದೀವಿ ನಾವು. ಮನೆಯಲ್ಲಿ ಈಗ ಯಾವುದಕ್ಕೂ ಕಡಿಮೆ ಇಲ್ಲ. ಒಂದು ಮಟ್ಟಕ್ಕೆ ನಾವೆಲ್ಲರೂ ಹಂತದಲ್ಲಿ ಖುಷಿಯಾಗಿದ್ದೇವೆ. ನನ್ನ ತಂಗಿ ಒಬ್ಳು BA ಮಾಡ್ತಾಳೆ, ಇನ್ನೊಬ್ಳು ಇಂಜಿನಿಯರಿಂಗ್ ಕಲಿತಾ ಇದ್ದಾರೆ. ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ನಾವು ಖುಷಿಯಾಗಿದ್ದೀವಿ ಅನ್ನೋದನ್ನ ಹೇಳೋಕೆ ನಾನು ಇವತ್ತಿಗೂ ಖುಷಿ ಪಡ್ತೇನೆ. ಅದಕ್ಕೆ ನಾವು ಯಾವತ್ತಿಗೂ ಧರ್ಮಸ್ಥಳ ಕ್ಷೇತ್ರಕ್ಕೆ, ವೀರೇಂದ್ರ ಹೆಗ್ಗಡೆಯವರಿಗೆ, ಅದರ ಜೊತೆಗೆ ವಿವೇಕ್ ವಿನ್ಸೆಂಟ್ ಪಾಯಸ್ ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ. ಸಾಯೋವರೆಗೂ ನಾನು ಅವರಿಗೆ ಹೇಳೋದಿಷ್ಟೇ, ನಾವು ಯಾವತ್ತಿಗೂ ನಮ್ಮ ಇಡೀ ಕುಟುಂಬ ನಿಮಗೆ ಧನ್ಯೋಸ್ಮಿ. ಈ ಗ್ರಾಮದಲ್ಲಿ ನಮಗೊಂದು ಒಳ್ಳೆ ಮರ್ಯಾದೆ, ನಮ್ಮ ಕುಟುಂಬದಲ್ಲಿ ನಮಗೊಂದು ಒಳ್ಳೆ ಸ್ಥಾನಮಾನ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣ ಈ ಮದ್ಯವರ್ಜನ ಶಿಬಿರ. ಮದ್ಯವರ್ಜನ ಶಿಬಿರದಲ್ಲಿ ನಾವಿಟ್ಟಂತ ನಂಬಿಕೆ ನಿಜವಾಗಿ ಅದು ಹುಸಿಯಾಗಿಲ್ಲ, ಅದು ನಿಜ ಆಗಿದೆ ಅನ್ನೋಂತ ಹೇಳೋಕೆ ನಂಗೆ ಇವತ್ತಿಗೂ ಹೆಮ್ಮೆ ಇದೆ. ನಮಸ್ತೆ.